ಪಾಪಣ್ಣನ ಕೈ ನೋಡಿದವರೆಲ್ಲರೂ ಒಂದೇ ಹೇಳುತ್ತಿದ್ದರು, ಪ್ರಾಯ ಮೂವತ್ತಾರು ಕಳೀಬೇಕು, ಆಗ ದಿಸೆ ಆರಂಭವಾಗುತ್ತದೆ. ನಲವತ್ತೆರಡು ಆದ ಮೇಲೆ ದಿಸೆಯ ಪೂರ್ಣ ಕಳೆ ಮನೋವಾಂಛಿತ ಪೂರ್ಣ ಸಫಲವಾಗುತ್ತದೆ. ಅಲ್ಲಿಯವರೆಗೆ ಸ್ವಲ್ಪ ಕಷ್ಟದಲ್ಲಿಯೇ ಕಾಲ ಹಾಕಬೇಕು. ಪಾಪಣ್ಣ ದುಡಿಯುವುದಕ್ಕೆ ಅಂಜುತ್ತಿರಲಿಲ್ಲ. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಬಿಸಿಲಿನಲ್ಲಿ ಅಲೆಯುವುದು ಅವನಿಗೆ ಮೈಗಂಟಿ ಹೋಗಿತ್ತು. ಆದರೆ ದುಡಿತಕ್ಕೆ ತಕ್ಕ ಪ್ರತಿಫಲ ಇರಲಿಲ್ಲ. ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡಿ ಪಾಪಣ್ಣ ಹದಿನೈದು ಸಾವಿರಗಳವರೆಗೂ ಗಳಿಸಿದ್ದ. ಆ ಹಣ ಅವನು ಕೈಯಲ್ಲಿ ಇಟ್ಟುಕೊಂಡಿದ್ರೆ ಸುಖವಾಗಿ ಇರಬಹುದಾಗಿತ್ತು. ಅವರಿವರ ಮಾತು ಕೇಳಿ ಕಬ್ಬಿಣದ ವ್ಯಾಪಾರಿ ಲತೀಫನಿಗೆ ಹಣ ಕೊಟ್ಟು ಮೋಸ ಹೋದ. ನಮಾಜ್ ಮಾಡಲಿಕ್ಕೆ ಹೋಗಿ ಮಸೀದಿಯೇ ಕೊರಳಿಗೆ ಬಿದ್ದ ಹಾಗಾಯಿತು. ಚಿನ್ನ ಬೆಳ್ಳಿ ಕೊಟ್ಟು ಕಬ್ಬಿಣ ಕಟ್ಟಿಕೊಂಡನಲ್ಲ ಎಂದು ಒಂದೇ ಸಮನಾಗಿ ಮರುಗಿದ. ಜ್ಯೋತಿಷ್ಯದ ಫಲ ಸತ್ಯವೆನಿಸುವಂತೆ ಪಾಪಣ್ಣನ ಭಾಗ್ಯದ ಬಾಗಿಲು ಇದ್ದಕ್ಕಿದ್ದಂತೆ ತೆರೆಯಿತು. ಸಕಾಲದಲ್ಲಿ ಎರಡನೇ ಮಹಾಯುದ್ಧ ಪ್ರಾರಂಭವಾಯಿತು. ಎಲ್ಲಿ ನೋಡಿದರೂ ಮಿಲಿಟರಿಯವರ ಓಡಾಟ. ಖಾಲಿ ಜಾಗ, ಮರ, ಕಬ್ಬಿಣದ ಸಾಮಾನು ಯಾವುದೂ ಉಳಿಯಲಿಲ್ಲ. ಪಾಪಣ್ಣನಿಗೆ ಒಂದು ಬಾರಿ ಮಿಲಿಟರಿ ಕಾಂಟ್ರಾಕ್ಟ್ ಸಿಕ್ಕಿತು. ಅದರ ನೆರವಿನಲ್ಲಿ ಮೂರು ರೂಪಾಯಿ ಬಿದ್ದಿದ್ದ ಕಬ್ಬಿಣಕ್ಕೆ ನಲವತ್ತೆರಡು ರೂಪಾಯಿಯಂತೆ ಬೆಲೆ ದೊರಕಿಸಿದ. ಹದಿನೈದು ಸಾವಿರ ಎರಡು ಲಕ್ಷ ಮುಟ್ಟಿತು. ಜೊತೆಗೆ ಕಾಂಟ್ರಾಕ್ಟ್ನಿಂದ ಒಂದು ಲಕ್ಷಕ್ಕಿಂತ ಹೆಚ್ಚಾಗಿ ಗಳಿಸಿದ. ಒಮ್ಮೆ ಕಟಾಕ್ಷ ಚೆಲ್ಲಿದ ಧನಲಕ್ಷ್ಮಿ ಪಾಪಣ್ಣನನ್ನು ಗಟ್ಟಿಯಾಗಿ ಆಶ್ರಯಿಸಿದಂತೆ ಕಂಡುಬಂತು. ಅವನು ಮುಟ್ಟಿದ್ದೆಲ್ಲ ಚಿನ್ನ. ಕೈಗೆ ನಾಲ್ಕು ಕಾಸು ಬರುತ್ತಲೇ ಪಾಪಣ್ಣ ಮೊದಲು ಮನೆಯನ್ನು ಚಂದವಾಗಿ ಕಾಂಕ್ರೀಟ್ನಲ್ಲಿ ಕಟ್ಟಿಸಿ ಒಂದು ಕಾರು ಕೊಂಡ. ಮೇಸ್ತ್ರಿ ಪಾಪಣ್ಣನನ್ನು ಜನ ಭಯಭಕ್ತಿಯಿಂದ ಕಾಂಟ್ರಾಕ್ಟರ್ ಪಾಪಣ್ಣ ಎಂದು ಸಂಬೋಧಿಸಲು ಆರಂಭಿಸಿದರು. ಪಾಪಣ್ಣನ ಕುಟುಂಬ ಸಣ್ಣದು. ಒಬ್ಳೆ ಮಗಳು ಲಕ್ಷ್ಮಿ. ಆ ಮಗಳು ಸುಖವಾಗಿರುವುದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದ. ಸಂಗೀತಕ್ಕೆ ಒಬ್ಬ ಮೇಷ್ಟ್ರು, ಪಾಠಕ್ಕೆ ಒಬ್ಬ ಮೇಷ್ಟ್ರು, ಅವಳನ್ನು ಸ್ಕೂಲಿಗೆ ಕರೆದುಕೊಂಡು ಹೋಗಿ ಬರುವುದಕ್ಕೆ ಒಬ್ಬ ಪ್ರತ್ಯೇಕ ಆಳು. ಧನಲಕ್ಷ್ಮಿ ಪಾಪಣ್ಣನನ್ನು ಒಲಿದಿದ್ದಂತೆ ವಿದ್ಯಾಲಕ್ಷ್ಮಿ ಅವನ ಮಗಳನ್ನು ಒಲಿದಿರಲಿಲ್ಲ. ಸಂಗೀತ ಪಾಠಗಳ ಮೇಷ್ಟ್ರುಗಳು ಅವಳ ಮುಂದೆ ತಲೆ ಚಚ್ಚಿಕೊಂಡು ಬೇಸತ್ತಿದ್ದರು. ಆದರೆ ತಿಂಗಳು ತಿಂಗಳಿಗೆ ತಪ್ಪದೆ ಬರುತ್ತಿದ್ದ ಇನ್ನೂರು ರೂಪಾಯಿಯ ವರಮಾನ ಅವರ ಬೇಸರಿಕೆಯನ್ನು ಪರಿಹರಿಸುತ್ತಿತ್ತು. ಲಕ್ಷ್ಮಿ ತಂದೆಯನ್ನೇ ರೂಪದಲ್ಲಿ ಹೋಲುತ್ತಿದ್ದಳು. ಬುದ್ಧಿಯಲ್ಲಿ ತಾಯಿಯ ಪಡಿಯಚ್ಚು. ಕಪ್ಪು ಕೆಂಪು ಮಿಶ್ರವಾದ ಹರಳೆಣ್ಣೆ ಬಣ್ಣದ ಎತ್ತರದ ಆಳು, ತುಂಬಿದ ಮೈಕಟ್ಟು, ಮುಖಕ್ಕೆ ನಿಶಾಣೆ ಹಾಕಿದಂತೆ ಮೂಗು, ಅದರ ಮೇಲೆ ದಪ್ಪ ಕನ್ನಡಕ. ಈ ರೂಪವನ್ನು ಬನಾರಸ್ ಸೀರೆ, ಧರ್ಮಾವರದ ಸೀರೆ, ವಜ್ರ ವೈಡೂರ್ಯಗಳಿಂದ ಅಂದಗೊಳಿಸಬೇಕೆಂದು ವಿಶ್ವ ಪ್ರಯತ್ನ ಮಾಡ್ತಾ ಇದ್ಲು. ತಿಂಗಳಿಗೆ ಎರಡು ಡಬ್ಬ ಪೌಡರ್, ಮೂರು ಜಾಡಿ ಪಾಂಡ್ಸ್ ಕ್ರೀಮ್ ಆದರೂ ಸಾಲ್ತಾ ಇರಲಿಲ್ಲ. ತಲೆಗೆ ಜಗತ್ತಿನಲ್ಲಿ ದೊರಕುವ ಎಲ್ಲ ಕೇಶವರ್ಧಿನಿಗಳನ್ನು ಹಚ್ಚುತ್ತಿದ್ದರೂ ಚೇಳಿನ ಕೊಂಡಿಯಂತ ಅವಳ ಜಡೆ ಒಂದಗಲವೂ ಬೆಳೆಯಲಿಲ್ಲ.
ಲಕ್ಷ್ಮಿ ತಾಯಿಗೆ ದೊಡ್ಡ ಕೊರಗು ಹತ್ತಿತು. ಮಗಳಿಗೆ ವಯಸ್ಸು ಹತ್ತೊಂಬತ್ತು ಮೀರಿದರೂ ಅವಳಿಗೆ ಯೋಗ್ಯವರ ದೊರೆತಿರಲಿಲ್ಲ. ಲಕ್ಷ್ಮಿ ವಯಸ್ಸಿನ ಕಟ್ಟನ್ನು ಮೀರಿ ಇಪ್ಪತ್ತೈದು ಮೂವತ್ತು ವರ್ಷದ ಪ್ರೌಢಿಯಂತೆ ಕಾಣುತ್ತಿದ್ದಳು. ಮಗಳನ್ನು ಕಂಡಾಗಲೆಲ್ಲ ಅವಳು ದಿನದಿನಕ್ಕೆ ಬೆಳೆಯುತ್ತಿರುವಂತೆ ತಾಯಿಗೆ ಕಂಡುಬಂದು ಅವಳ ವ್ಯಥೆಯನ್ನು ಹೆಚ್ಚಿಸುತ್ತಿತ್ತು. ಆದರೆ ಲಕ್ಷ್ಮಿ ಇನ್ನೂ ದೊಡ್ಡವಳಾಗಿರಲಿಲ್ಲ. ಇದೇ ಒಂದು ಪುಣ್ಯ ಎಂದು ತಾಯಿ ಭಾವಿಸಿದಳು. ಒಂದು ದಿನ ದುಡಿದು ಸಾಕಾಗಿ ಪಾಪಣ್ಣ ಮನೆಗೆ ಬಂದು ಕುಳಿತು ರೇಡಿಯೋ ಕಿವಿಗೆ ಹಿಂಡುತ್ತಿದ್ದಾನೆ. ಇದ್ದಕ್ಕಿದ್ದಂತೆ ರೇಡಿಯೋಗೆ ಸ್ವಲ್ಪ ದೂರದಲ್ಲಿದ್ದ ಸ್ವಿಚ್ ಕಟ್ಟಾಯಿತು. ರೇಡಿಯೋ ಕೊರೋ ಎಂದು ತೆಪ್ಪಗಾಯಿತು. ಪಾಪಣ್ಣ ಕಣ್ಣು ತಿರುಗಿಸಿದ. ಎದುರಿಗಿದ್ದ ಹೆಂಡತಿಯಲ್ಲಿ ಸ್ವಿಚ್ ಯಾಕೆ ಕಟ್ ಮಾಡಿದೆ ಕಮಲು ಎಂದ. ಸ್ವಲ್ಪ ಮಾತನಾಡಬೇಕಾಗಿದೆ, ಪುರ್ಸೋತಿದೆಯೇನು? ಯಾವ ವಿಷಯ? ಮನೆ ವಿಷಯ. ನನ್ನ ಕೇಳುವುದೇನಿದೆ, ನೀನು ಏನ್ ಮಾಡಿದ್ರೂ ನನಗೆ ಸಮ್ಮತ. ಈ ಬುದ್ಧಿವಂತಿಕೆ ಮಾತು ಸಾಕು. ನಿಮ್ಮ ಮಗಳಿಗೆ ಗಂಡು ಹುಡುಕ್ತೀರೋ ಇಲ್ವೋ? ಪ್ರಯತ್ನ ನಡೆಸ್ತಾ ಇದ್ದೀನಿ. ಐದು ವರ್ಷದಿಂದಲೂ ನಡೆಸುತ್ತಲೇ ಇದ್ದೀರಿ. ಈಗ ಅವಳಿಗೆ ಹತ್ತೊಂಬತ್ತು ತುಂಬುತ್ತಾ ಬಂತು. ಮೈಕೈ ತುಂಬಿ ಹಾಗೆ ಬೆಳೆದು ಕೂತಿದ್ದಾಳೆ. ಕುಲವನಹಳ್ಳಿ ಭೈರಪ್ಪ ಗೌಡರ ಮಗ ಒಬ್ಬ ಇದ್ದಾನೆ. ಅವನ ಹತ್ರ ಜನ ಬಿಟ್ಟಿದ್ದೇನೆ. ಏನಾದರೂ ಈ ವರ್ಷ ಲಗ್ನ ಮಾಡಿಯೇ ಬಿಡಬೇಕು. ಸುಮ್ಮನೆ ಎಲ್ಲರ ಬಾಯಿಗೂ ನಾವು ಬೀಳುವಂತಾಗಿದೆ. ಭೈರಪ್ಪ ಗೌಡರ ವಿಷಯ ಇವತ್ತು ನಾಳೆ ತಿಳಿಯುತ್ತೆ. ಅದನ್ನು ನೋಡಿಕೊಂಡು ಮುಂದಿನ ವಿಚಾರ ಮಾಡೋಣ. ನೀವ್ಯಾಕೆ ಕುಲವನಹಳ್ಳಿಗೆ ಹೋಗಿ ಬರಬಾರ್ದು? ಹೆಣ್ಣು ಕೊಡ್ತೇವೆ ಎಂದು ನಾವೇ ಖುದ್ದಾಗಿ ಹೋಗುವುದು ಏನ್ ಚಂದ ಇರುತ್ತೆ. ಸುಮ್ಮನೆ ಹುಡುಗಿಯಲ್ಲಿ ಏನೋ ತೊಂದರೆ ಇದೆ ಎಂದು ಅವರು ಭಾವಿಸಿಕೊಳ್ಳುವುದಕ್ಕೆ ನಾವೇ ದಾರಿ ಮಾಡಿಕೊಟ್ಟ ಹಾಗಾಗುತ್ತೆ. ಹೌದು, ಅದೂ ನಿಜವೇ. ಇನ್ನು ನೀವು ಸುಮ್ಮನೆ ಕೂತರೆ ಆಗಲ್ಲ, ಸ್ವಲ್ಪ ಸುಟಿಯಾಗಿ ಓಡಾಡಬೇಕು. ಹಾಗೆ ಆಗ್ಲಿ, ಸ್ವಿಚ್ ಹಾಕು ಎಂದು ಹೇಳಿದ. ಕಮಲಮ್ಮ ಸ್ವಿಚ್ ಹಾಕಿ ಹೊರಟು ಹೋದ್ಲು. ಪಾಪಣ್ಣನ ನೆಂಟಸ್ತಿಕೆ ಮಾಡುವುದಕ್ಕೆ ಭೈರಪ್ಪನಿಗೆ ಇಷ್ಟ ಆಯಿತು. ಗೌಡ್ರ ಮಗ ಅಸೆಂಬ್ಲಿಗೆ ನಿಲ್ಬೇಕು ಎಂದು ಓಡಾಡ್ತಾ ಇದ್ದ. ಅದಕ್ಕೆ ಹಣಕಾಸು ಸುಲಭವಾಗಿ ಪಾಪಣ್ಣನಿಂದ ಕಸಿಯಬಹುದೆಂದು ಭೈರಪ್ಪ ಲೆಕ್ಕ ಹಾಕಿದ್ದ. ಭೈರಪ್ಪನ ಆಸೆ ಫಲಿಸಿತು. ಕಮಲಮ್ಮನ ತಾಪ ಅಡಗಿತು. ಶುಭ ಮುಹೂರ್ತದಲ್ಲಿ ಭೈರಪ್ಪ ಗೌಡರ ಮಗ ಬಾವಿ ಅಸೆಂಬ್ಲಿ ಮೆಂಬರು ರಾಮಯ್ಯನಿಗೂ ಪಾಪಣ್ಣನ ಮಗಳು ಲಕ್ಷ್ಮಮ್ಮನಿಗೂ ಲಗ್ನವಾಯಿತು. ಪಾಪಣ್ಣ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಬಳುವಳಿ ಕೊಟ್ಟು ಲಗ್ನವನ್ನು ಅದ್ದೂರಿಯಿಂದ ಮಾಡಿ ಎಲ್ಲರ ಕೈಯಲ್ಲೂ ಬಲೆ ಎನಿಸಿಕೊಂಡ. ಲಗ್ನ ಸಮಾರಂಭಕ್ಕೆ ಸರ್ಕಾರದ ದೊಡ್ಡ ಅಧಿಕಾರಿಗಳನ್ನು, ಮಿಲಿಟರಿ ಅಧಿಕಾರಿಗಳನ್ನು, ಇಂಜಿನಿಯರ್ಗಳನ್ನು, ಕಾಂಟ್ರಾಕ್ಟರ್ಗಳನ್ನು ಆದರದಿಂದ ಸ್ವಾಗತ ಮಾಡಿ ಅವರಿಂದ ಸೈ ಎನಿಸಿಕೊಂಡಿದ್ದ. ಲಗ್ನ ಮುಗಿಸಿಕೊಂಡು ಊರಿಗೆ ಹಿಂತಿರುಗಿದ ಕೆಲವು ದಿವಸಗಳಲ್ಲಿ ಬೀಗರಿಂದ ಒಂದು ಪತ್ರ ಪಾಪಣ್ಣನಿಗೆ ಬಂತು. ಶುಭ ಮುಹೂರ್ತ ನೋಡಿ ಪ್ರಸ್ಥದ ಏರ್ಪಾಡು ಮಾಡಿರೆಂದು ಹೇಳಿದಾಗ ಪಾಪಣ್ಣನಿಗೂ ಅವನ ಹೆಂಡತಿಗೂ ದೊಡ್ಡ ಯೋಚನೆ ಹತ್ತಿಬಿಟ್ಟಿತು. ಲಕ್ಷ್ಮಿಗೆ ವಯಸ್ಸು ಹತ್ತೊಂಬತ್ತು ಆಗಿದ್ದರೂ ಇನ್ನೂ ಮುಟ್ಟಾಗಿರಲಿಲ್ಲ. ಏನ್ ಮಾಡಬೇಕೆಂದು ಗಂಡ ಹೆಂಡತಿಗೆ ತೋಚಲಿಲ್ಲ. ಅವರ ಸಮಸ್ಯೆ ಬಗೆಹರಿಯದಾಯಿತು. ಪಾಪಣ್ಣ ಏನೋ ಸಬೂಬು ಹೇಳಿ ದಿನ ದೂಡಲು ಯತ್ನಿಸಿದ.
ಕಮಲಮ್ಮ ಸುಮ್ಮನೆ ಕೂಡ್ಲಿಲ್ಲ. ಕೂಡ್ಲೇ ಡಾಕ್ಟರನ್ನು ಕರೆಯಿಸಿ ಲಕ್ಷ್ಮಿಗೆ ಔಷಧೋಪಚಾರ, ಇಂಜೆಕ್ಷನ್ ಆರಂಭಿಸಿದಳು. ಮೂರು ತಿಂಗಳು ಒಂದೇ ಸಮನಾಗಿ ಚಿಕಿತ್ಸೆ ನಡೆಯಿತು. ಆದರೆ ಅದರಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ಬೀಗರ ವರಾತ ಹೆಚ್ಚಾಯಿತು. ಪಾಪಣ್ಣನ ಕಾಗದಗಳು ಅವರಿಗೆ ಯಾವ ಸಮಾಧಾನವನ್ನು ತರಲಿಲ್ಲ. ಕೊನೆಗೆ ಭೈರಪ್ಪ ಕೋಪಗೊಂಡು ಹದಿನೈದು ದಿವಸಗಳ ಒಳಗಾಗಿ ಲಗ್ನ ಇಟ್ಟು ಪತ್ರ ಹಾಕದಿದ್ದರೆ ಮಗನಿಗೆ ಬೇರೆ ಲಗ್ನ ಮಾಡುವುದಾಗಿ ಬೆದರಿಕೆ ಹಾಕಿದ್ರು. ಪಾಪಣ್ಣನಿಗೆ ಹುಚ್ಚು ಹಿಡಿಯಿತು. ವೈದ್ಯಕ್ಕೂ ಸೆಡ್ಡು ಹೊಡೆದು ನಿಂತಿದ್ದ ಮಗಳನ್ನು ಕಂಡರೆ ಚಿಟಿಗುಟ್ಟುವಂತಾಯಿತು. ಮೊದಲಿನ ಸಮಾಧಾನ ಮಾಯವಾಯಿತು. ಮಾತೆತ್ತಿದರೆ ರೇಗುವುದು, ಕೂಗುವುದು, ಹಾರಾಡುವುದು ಆರಂಭವಾಯಿತು. ವೈದ್ಯ ಗುಂಡು ಪಂಡಿತರು ಪಾಪಣ್ಣನ ಹಳೆಯ ಪರಿಚಯಸ್ಥರು. ಪಾಪಣ್ಣ ಮೇಸ್ತ್ರಿಯಾಗಿದ್ದಾಗ ಅವರ ಹತ್ತಿರ ಔಷಧೋಪಚಾರಗಳಿಗೆ ಬರ್ತಾ ಇದ್ದ. ಈಗ ದೊಡ್ಡ ಕಾಂಟ್ರಾಕ್ಟರ್ ಆದ ಮೇಲೆ ಅಳಲೇಕಾಯಿ ಪಂಡಿತರ ಹತ್ರ ಹೋಗುವುದು ತನ್ನ ಘನತೆಗೆ ಕಡಿಮೆಯಾದುದೆಂದು ದೊಡ್ಡ ದೊಡ್ಡ ಡಾಕ್ಟರ್ಗಳನ್ನು ಹಿಡಿದಿದ್ದ. ವಿಧಿ ಇಲ್ಲದೆ ಈಗ ಅಳಲೇಕಾಯಿ ಪಂಡಿತರ ಕಾಲು ಹಿಡಿಯಬೇಕಾಗಿತ್ತು. ತಾನೇ ಹೋಗಿ ಗುಂಡುರಾಯರನ್ನು ಕಾರಿನಲ್ಲಿ ಕೂಡಿಸಿಕೊಂಡು ಬಂದ. ವೈದ್ಯರು ನಾಡಿ ಪರೀಕ್ಷಿಸಿದರು. ದೀರ್ಘವಾಗಿ ಯೋಚಿಸಿ, ಸಾಹುಕಾರರೇ, ಏನ್ ಸ್ವಾಮಿ, ಈಗ ಅಮ್ಮಯ್ಯನ್ಗೆ ಎಷ್ಟು ವಯಸ್ಸು? ಹತ್ತೊಂಬತ್ತು ತುಂಬುತ್ತಾ ಬಂದಿದೆ ಸ್ವಾಮಿ. ಡಾಕ್ಟರ್ ಏನು ಹೇಳಿದ್ರು? ಅವರೇನು ಹೇಳ್ತಾರೆ, ಔಷಧಿ ಇಂಜೆಕ್ಷನ್ ಆಯಿತು, ಈಗ ಆಪರೇಷನ್ ಆಗಬೇಕು ಅನ್ನುತ್ತಿದ್ದಾರೆ. ಆಪರೇಷನ್ ಇಲ್ಲದೆ ನಾನು ಸರಿಪಡಿಸ್ತೇನೆ. ಅಷ್ಟು ಮಾಡಿದರೆ ತುಂಬ ಉಪಕಾರ ಸ್ವಾಮಿ. ನೀವು ಏನು ಕೇಳಿದ್ರೂ ಕೊಡ್ತೇನೆ. ಆದರೆ ಕ್ರಮ ಸ್ವಲ್ಪ ಕಷ್ಟ, ಅದಕ್ಕೆ ನೀವೇನನ್ನುತ್ತೀರಿ? ನೀವು ಹೇಗೆ ಹೇಳಿದರೆ ಹಾಗೆ ಮಾಡ್ತೇವೆ, ಅದರಲ್ಲಿ ಚಾಚು ತಪ್ಪುವುದಿಲ್ಲ. ಅಮ್ಮಯ್ಯನ್ಗೆ ಮೈಯಲ್ಲಿ ಏನೂ ಇಲ್ಲ, ಆರೋಗ್ಯವಾಗಿದ್ದಾಳೆ. ಹಾಗಾದರೆ ಇದು ಮಾನಸಿಕ ರೋಗ. ಮಾನಸಿಕ ರೋಗವೆಂದರೇನು ವೈದ್ಯರೇ? ಅವಳಿಗೆ ನಾವು ಯಾವುದಕ್ಕೂ ಕಡಿಮೆ ಮಾಡಲಿಲ್ವಲ್ಲ. ಕಡಿಮೆ ಮಾತಲ್ಲ ಸಾಹುಕಾರರೇ, ಒಬ್ಬೊಬ್ಬರ ಪ್ರಕೃತಿ ಒಂದೊಂದು ರೀತಿ ಇರುತ್ತೆ. ಏನು ಮಾಡಬೇಕು ಹೇಳಿ ಸ್ವಾಮಿ? ಚಿಕಿತ್ಸೆ ಕಷ್ಟ ಅಂದೆ, ಇದರಲ್ಲಿ ಧರ್ಮ ಸಂಕಟವೂ ಬರುತ್ತೆ. ಏನೇ ಆಗಲಿ ಹೇಳಿ ಸ್ವಾಮಿ, ನೀವು ತಪ್ಪು ತಿಳಿದುಕೊಳ್ಳಬಾರದು ಅಂತ ಇಷ್ಟು ಪೀಠಿಕೆ ಹಾಕ್ತಾ ಇದ್ದೀನಿ. ನಿಮ್ಮ ವಿಚಾರ ತಪ್ಪು ತಿಳಿದುಕೊಳ್ಳುವುದೇ ಗುಂಡುರಾಯರೇ? ಅಮ್ಮಯ್ಯ ನೀವು ಎತ್ತಿ ಆಡಿಸಿದ ಮಗು ಅಲ್ವೇ? ಕಾಲ ಬದಲಾಯಿಸಿದೆಯಪ್ಪ, ಈಗ ನೀವು ದೊಡ್ಡ ಸಾಹುಕಾರರು. ನಿಮ್ಮ ವಿಚಾರದಲ್ಲಿ ತಪ್ಪು ನಡೆದಿದ್ದೇನೆ, ಕ್ಷಮಿಸಬೇಕು. ಈಗ ಬಂದಿರುವ ಸಂಕಟ ಪರಿಹಾರ ಮಾಡಬೇಕು. ಆಗಲಿ, ಅಮ್ಮಯ್ಯನ ವಿಷಯ ಮಾನಸಿಕವಾದದ್ದು ಎಂದು ಹೇಳಿದೆ. ಆಕೆ ದೊಡ್ಡವಳಾಗಬೇಕಾದದ್ದು ಔಷಧ ಇಂಜೆಕ್ಷನ್ಗಳಿಂದಲ್ಲ, ಇದಕ್ಕೆ ಮಾನವ ಸಂಪರ್ಕ ಬೇಕು. ನೀವು ನಾಲ್ಕು ದಿವಸ ಅವಳನ್ನು ಗಂಡನ ಮನೆಗೆ ಕಳಿಸ್ಬೇಡಿ. ಗಂಡ ಹೆಂಡತಿ ಜೊತೆಯಲ್ಲಿ ಕೂಡುವುದು, ಮಾತನಾಡುವುದು, ನಗುವುದು, ಮೈಕೈ ಮುಟ್ಟುವುದು ಮಾಡಲಿ. ಆಗ ತಾನೇ ತಾನಾಗಿ ಎಲ್ಲ ಸರಿ ಹೋಗುತ್ತದೆ.
ಅದೇ ಕಷ್ಟ ವೈದ್ಯರೇ. ಅಮ್ಮಯ್ಯ ದೊಡ್ಡವಳಾಗ್ಲಿಲ್ಲ ಅನ್ನುವ ವಿಷಯ ಬೀಗರ ಮನೆಯವರಿಗೆ ತಿಳಿಬಾರ್ದು. ಇದು ಅವರಿಗೆ ಗೊತ್ತಾದರೆ ಕಷ್ಟಕ್ಕೆ ಬರುತ್ತೆ. ಹೇಗೆ ಮಾಡೋಣ ಹೇಳಿ? ಇನ್ನೊಂದು ದಾರಿ ಇದೆ, ಆದರೆ ಅದು ತೊಂದರೆ ದಾರಿ. ಧೈರ್ಯವಾಗಿ ನೀವು ನಿಭಾಯಿಸುವ ಹಾಗಿದ್ದರೆ ನಾನು ಹೇಳ್ತೇನೆ. ಹೇಳಿಪ್ಪ, ನಿಮ್ಮ ನಂಬಿಕೆ ಉಳಿಸಿಕೊಂಡಿರುವ ಹುಡುಗರು ನಿಮ್ಮ ಪೈಕಿ ಯಾರಾದರೂ ಇದ್ದಾರೆಯೇ? ನಮ್ಮ ಜನವೇ? ಹ್ಞೂ. ಯಾರವನು? ನಮ್ಮ ಜನ ಯಾರೂ ಇಲ್ಲ, ಆದರೆ ಪಾಠದ ಮೇಷ್ಟ್ರು ಒಳ್ಳೆಯ ಹುಡುಗ. ಕೋಟೆ ಸ್ಕೂಲ್ನಲ್ಲಿ ಮೇಷ್ಟ್ರಾಗಿದ್ದಲ್ವೇ ವೆಂಕಪ್ಪಯ್ಯನವರು, ಅವರ ಮಗ ಸುಬ್ರಾಯ. ನಮ್ಮ ಸುಬ್ಬುನೇ. ಅವನನ್ನು ಅವರಪ್ಪನನ್ನು ನಾನು ಚೆನ್ನಾಗಿ ಬಲ್ಲೆ. ಅವನಿಗೆ ಈ ಕೆಲಸ ವಿಧಿಸಿದ್ರು. ನಾಳೆ ಹೆಚ್ಚು ಕಡಿಮೆ ಆದರೆ? ಅದು ನಿಮ್ಮ ಧೈರ್ಯ, ಹುಡುಗ ಯೋಗ್ಯ. ನಾನು ಬೇಕಾದರೆ ಅವನಿಗೆ ಹೇಳ್ತೀನಿ. ನೀವು ನಿಮ್ಮ ಹೆಂಡತಿ ಚೆನ್ನಾಗಿ ಯೋಚನೆ ಮಾಡಿ ಅವನನ್ನು ನಮ್ಮ ಮನೆಗೆ ಕಳುಹಿಸಿಕೊಡಿ. ಆಗಲಿ ಸ್ವಾಮಿ, ಯೋಚನೆ ಮಾಡಿ ತಿಳಿಸ್ತೇನೆ. ವೈದ್ಯರ ಮನೆಗೆ ಮಾರನೇ ದಿನವೇ ಸುಬ್ಬರಾಯ ಅವರನ್ನು ಹುಡುಕಿಕೊಂಡು ಬಂದ. ಸಾಹುಕಾರರು ಕಳುಹಿಸಿದ್ದಾರೆ ಎಂದು ಅವನು ಹೇಳುತ್ತಲೇ ಪಂಡಿತರು ನಕ್ಕು ಅವನನ್ನು ಒಳಗೆ ಕರೆದೊಯ್ದರು. ನೋಡ್ ಸುಬ್ಬ, ಒಂದು ಜವಾಬ್ದಾರಿ ಕೆಲಸ ನಿನಗೆ ವಹಿಸಬೇಕಾಗಿದೆ. ಉಂಡ ಮನೆಗೆ ಎರಡು ಬಗೆಯುವವನಲ್ಲ ನೀನು ಎಂದು ನಂಬಿ ಈ ಮಾತು ನಿನ್ನ ಹತ್ತಿರ ಪ್ರಸ್ತಾಪ ಮಾಡ್ತೇನೆ. ಹೇಳಿ ಪಂಡಿತರೇ, ಸಂಕೋಚ ಯಾಕೆ? ವಿಷಯ ಅಷ್ಟು ಮಹತ್ವದ್ದಪ್ಪ, ಬಹಳ ಗೌಪ್ಯವಾಗಿರಬೇಕು. ಪಾಪಣ್ಣ ನಿನಗೆ ಅನ್ನ ಕೊಟ್ಟ ದನಿ, ಅವರ ಮನೆ ಉಳಿಸುವ ಭಾರ ನಿನ್ನದು. ಅವರ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡುವ ಅವಕಾಶ ಸಿಕ್ಕಿದರೆ ನಾನು ಬೇಡವೆನ್ನುತ್ತೇನೆಯೇ ಪಂಡಿತರೇ? ನೀವು ಏನು ಹೇಳಿದ್ರೂ ಮಾಡಲು ಸಿದ್ಧನಾಗಿದ್ದೇನೆ. ಪಂಡಿತರು ಲಕ್ಷ್ಮಮ್ಮನ ಸ್ಥಿತಿಯನ್ನು ವರ್ಣಿಸಿ ಆಕೆಯಲ್ಲಿ ಸ್ತ್ರೀತತ್ವವನ್ನು ಪ್ರಚೋದಗೊಳಿಸುವ ಮಾರ್ಗವನ್ನು ಸುಬ್ಬರಾಯನಿಗೆ ವಿವರಿಸಿದರು. ಸುಬ್ಬರಾಯನ ಎದೆ ಹೊಡೆದುಕೊಳ್ಳುತ್ತಿತ್ತು. ಭಯ ಮೈ ಮನಸ್ಸುಗಳನ್ನು ಆವರಿಸಿತ್ತು. ನನಗೆ ಸಾಧ್ಯ ಇಲ್ಲ ಪಂಡಿತರೇ, ನಾಳೆಯಿಂದ ಅವರ ಮನೆ ಪಾಠಕ್ಕೂ ಹೋಗುವುದಿಲ್ಲ. ಹೇಡಿ, ಇದೇ ನಿನ್ನ ಪೌರುಷ. ಮುರಿಯೋ ಮನೆ ಉಳಿಸುತ್ತೇನೆಂದು ವಾಗ್ದಾನ ಮಾಡಿದ ಉತ್ತರ ಕುಮಾರ. ನಾನು ಹಿಂದೇಟು ಹೊಡೆಯುತ್ತಿಲ್ಲ ಪಂಡಿತರೇ, ಆದರೆ ಏನಾದರೂ ಅಕ್ರಮ ನಡೆದರೆ? ಅದಕ್ಕೆ ಅವಕಾಶ ಕೊಡಬೇಡ. ವೈದ್ಯ ರೋಗಿಯನ್ನು ಕಾಣುವ ಹಾಗೆ ಕಾಣುತ್ತಾ ನಾಟಕದಲ್ಲಿ ಶೃಂಗಾರ ತೋರಿಸಲ್ವೇ, ಹಾವ ಭಾವ ವಿಲಾಸ ಮೆರೆಸಲ್ವೇ? ಹಾಗೆ ಇದು ಒಂದು ನಾಟಕ. ನೀನು ನಾಯಕ, ಲಕ್ಷ್ಮಿ ನಾಯಕಿ. ಇದು ಒಳ್ಳೆ ದೊಡ್ಡ ಪರೀಕ್ಷೆ. ಹೌದು, ಪರೀಕ್ಷೆಯಲ್ಲಿ ಗೆದ್ದು ಬಂದರೆ ನಿನ್ನ ಹೆಚ್ಚುಗಾರಿಕೆ. ಆಗ್ಲಿ ಪಂಡಿತರೇ, ಪ್ರಯತ್ನಿಸುತ್ತೇನೆ ಎಂದ. ಪಂಡಿತರು ತೃಪ್ತರಾದರು. ನಿತ್ಯ ಸುಬ್ಬು ಪಾಠಕ್ಕೆ ಕೂಡುತ್ತಿದ್ದದ್ದು ಕೆಳಗಿದ್ದ ಒಂದು ಕೋಣೆಯಲ್ಲಿ. ಮಾರನೆಯ ದಿವಸ ಅವನು ಪಾಠಕ್ಕೆ ಹೋದಾಗ ಮಹಡಿ ಮೇಲೆ ಲಕ್ಷ್ಮಿ ಕೋಣೆಯಲ್ಲಿಯೇ ಪಾಠವಾಗಬಹುದೆಂದು ಕಮಲಮ್ಮ ಹೇಳಿದರು. ಲಕ್ಷ್ಮಿ ಕೋಣೆಯಲ್ಲಿದ್ದ ಸೋಫಾದ ಮೇಲೆ ಕುಳಿತು ಪಾಠ ಹೇಳತೊಡಗಿದ.
ಪಾಠ ಅವಳು ತಪ್ಪು ಬರೆದುಕೊಂಡಾಗ ಅವಳ ಕೈ ಹಿಡಿದು ತಾನೇ ಬರೆಸಿದ. ಸುಬ್ಬು ಪ್ರಯತ್ನಪೂರ್ವಕವಾಗಿ ಸಲಿಗೆ ಬೆಳೆಸತೊಡಗಿದ. ಅವಕಾಶ ಸಿಕ್ಕಿದಾಗ ಅವಳನ್ನು ಮುಟ್ಟುವುದು, ಮುಂಗುರುಳು ಸ್ವಚ್ಛೆಯಾಗಿ ಹರಿದಾಡುತ್ತಿದ್ದರೆ ಅದನ್ನು ತಿದ್ದುವುದು, ಅವಳ ಭುಜಕ್ಕೆ ತನ್ನ ಭುಜ ತಾಗಿಸುವುದು, ಅವಳ ಭುಜದ ಮೇಲೆ ತಾನು ಕೈ ಹಾಕುವವರೆಗೂ ಸಲಿಗೆ ಬೆಳೆಯಿತು. ಲಕ್ಷ್ಮಿ ಯಾವುದಕ್ಕೂ ಒಲ್ಲೆ ಎನ್ನುತ್ತಿರಲಿಲ್ಲ. ಒಂದಿನ ಮುಖಕ್ಕೆ ಮುಖವಿಟ್ಟು ಪಾಠ ಹೇಳ್ತಾ ಇರುವಾಗ ಲಕ್ಷ್ಮಿ ತಟಕ್ಕನೆ ಒಂದು ಪಕ್ಕಕ್ಕೆ ತಿರುಗಲು ಅವಳ ತುಟಿ ಸುಬ್ಬರಾಯನ ತುಟಿ ಸವರಿತು. ಸುಬ್ಬರಾಯ ವಿದ್ಯುದ್ದಾವೇಗದಿಂದ ಅವಳನ್ನಪ್ಪಿ ಮುದ್ದಿಟ್ಟ. ಲಕ್ಷ್ಮಿ ತೋಳು ಸುಬ್ಬರಾಯನ ಕುತ್ತಿಗೆ ಬಳಸಿತು. ಮುತ್ತಿನ ಸುರಿಮಳೆಯಾಯಿತು. ಅವನು ಕೈ ಬಿಡಿಸಿಕೊಳ್ಳಲು ಯತ್ನಿಸಿದ. ಅವಳು ಬಿಡಲಿಲ್ಲ. ಸುಬ್ಬರಾಯನನ್ನು ಗಟ್ಟಿಯಾಗಿ ಅಪ್ಪಿ ಮತ್ತೆ ಮತ್ತೆ ಚುಂಬಿಸಿದಳು. ತಾಯಿ ಹೊರಗೆ ಕೂಗಿದಂತಾಗಲು ಅವನ ಕುತ್ತಿಗೆ ಬಿಟ್ಟಿದ್ದಳು. ಅವನ ಮುಖ ರಾಗರಂಜಿತವಾಗಿತ್ತು. ಕಣ್ಣುಗಳಿಂದ ಬಿಸಿ ರಕ್ತ ಧುಮುಕುತ್ತಿತ್ತು. ಸುಬ್ಬರಾಯನ ಮುಖ ಮೈಯೆಲ್ಲ ಬೆವರಿನ ಹೊಂಡದಲ್ಲಿ ಅದ್ದಿ ತೆಗೆದಂತಾಯಿತು. ಅಂದೇ ರಾತ್ರಿ ಪವಾಡ ನಡೆದಂತೆ ಲಕ್ಷ್ಮಮ್ಮ ಹೊರಗಾದಳು. ಪಾಪಣ್ಣ ಸಂತೋಷದ ಸುದ್ದಿಯನ್ನು ಬೀಗರಿಗೆ ತಿಳಿಸಿ ಹತ್ತೊಂಬತ್ತನೆಯ ದಿವಸಕ್ಕೆ ಪ್ರಸ್ಥದ ಲಗ್ನವಿಟ್ಟು ಕಾಗದ ಬರೆದ. ಪ್ರಸ್ಥದ ಶಾಸ್ತ್ರ ಮುಗಿದ ಮೇಲೆ ಭೈರಪ್ಪ ಮಗ ಸೊಸೆಯರೊಂದಿಗೆ ಕುಲವನಹಳ್ಳಿಗೆ ಪ್ರಯಾಣ ಬೆಳೆಸಿದ್ರು. ಪಾಪಣ್ಣ ಸುಬ್ಬರಾಯನನ್ನು ಕರೆಸಿ ಒಂದು ಸಾವಿರ ರೂಪಾಯಿ ನಗದು ಹಣ ಜೊತೆ ಜರತಾರಿ ಪಂಚೆ ಉಡುಗೊರೆ ಕೊಟ್ಟ. ಪಂಡಿತರಿಗೂ ಯೋಗ್ಯ ಸಂಭಾವನೆ ದೊರಕಿತು. ಪಾಪಣ್ಣ ಪರಮಶಾಂತಿಯಿಂದ ತನ್ನ ಧನಸಂಗ್ರಹ ಕೆಲಸವನ್ನು ಮುಂದುವರೆಸಿದ. ಪಟ್ಟಣದಲ್ಲಿ ತಂದೆ ತಾಯಿಗಳಿಗೊಬ್ಬಳೇ ಮಗಳಾಗಿ ಬೆಳೆದ ಲಕ್ಷ್ಮಮ್ಮನಿಗೆ ಹಳ್ಳಿಯ ವಾಸ ಒಮ್ಮೆಲೆ ಸರಿ ಹೊಂದಲಿಲ್ಲ. ಆದರೆ ರಾಮಯ್ಯನ ಸಹವಾಸ, ವಿಶ್ವಾಸ ಅವಳ ಹೊಸತನವನ್ನು ಮಾಣಿಸಿದ್ದವು. ತಂದೆಯ ಮನೆಯಲ್ಲಿ ದೊರಕದಿದ್ದ ಭಾಗ್ಯ ಅವಳಿಗೆ ಸಿಕ್ಕಿತು. ಯೌವನದ ಕಳೆಗಳು ನಿಮಿರಿದಂತೆ ಅವಳಿಗೆ ಹೊಸ ಪ್ರಪಂಚ, ಹೊಸ ಅನುಭವಗಳ ಪರಿಚಯವಾಗುತ್ತಿತ್ತು. ಕಲ್ಲಿನ ಹಾಗೆ ಕುಳಿತಿದ್ದ ನನ್ನಲ್ಲಿ ಈ ದಾಗಾ ಭಾವನೆಗಳಿವೆಯೇ ಎಂದು ಒಮ್ಮೊಮ್ಮೆ ತಾನೇ ಯೋಚಿಸುವಳು. ರಾಮಯ್ಯನ ಧ್ವನಿ ಕೇಳಿದ್ರೆ ಸಾಕು, ಅವಳ ಪ್ರತಿಯೊಂದು ನರವು ಉದ್ದೀಪನದಿಂದ ಹುರಿಯಾಗುತ್ತಿತ್ತು. ಇನ್ನೊಂದು ಮದುವೆಯ ಬೆದರಿಕೆ ಹಾಕಿದ್ದಕ್ಕೆ ಗಂಡನನ್ನು ತರಾಟೆಗೆ ತೆಗೆದುಕೊಂಡಿದ್ದಳು. ರಾಮಯ್ಯ ಅದನ್ನು ತಂದೆಯ ಮೇಲೆ ಹಾಕಿ ಜಾರಿಕೊಳ್ಳುವ ಪ್ರಯತ್ನ ಸ್ವಲ್ಪವೂ ಸಫಲವಾಗಲಿಲ್ಲ. ರಾಮಯ್ಯ ಲಕ್ಷ್ಮಮ್ಮ ಇವರ ಮಧುರ ಮೈತ್ರಿಯ ಫಲ ದೊರೆಯಲು ಬಹಳ ದಿವಸ ಕಾಯಬೇಕಾಗಲಿಲ್ಲ. ಪಾಪಣ್ಣನಿಗೆ ಕಾಗದವೂ ಬಂತು. ನೀನು ಅಜ್ಜಿಯಾಗುತ್ತೀ ಕಣೆ ಎಂದು ಹೆಮ್ಮೆಯಿಂದ ಹೆಂಡತಿಯನ್ನು ಕೂಗಿ ಪಾಪಣ್ಣ ತಿಳಿಸಿದ. ಚೊಚ್ಚಲು ಬಾಣಂತನ ಇಲ್ಲೇ ಕರೆದುಕೊಂಡು ಬರಬೇಕು ಎಂದಳು ಕಮಲಮ್ಮ. ಬೇಡವೆಂದವರು ಯಾರು ಎಂದು ಹೇಳಿದ ಪಾಪಣ್ಣ. ಕೊಪ್ಪಸದ ವಿಧಿ ವಿಜೃಂಭಣೆಯಿಂದ ಆಯಿತು. ಪಾಪಣ್ಣ ಮಗಳಿಗೆ ಸೊಗಸಾದ ವಜ್ರದ ಹಾರ ಮಾಡಿಸಿಕೊಟ್ಟ. ಬೀಗರು ಪಾಪಣ್ಣನ ಔದಾರ್ಯಕ್ಕೆ ಮನಸೋತು ತಾವು ಎರಡನೇ ಲಗ್ನದ ಬೆದರಿಕೆ ಹಾಕಿದ್ದು ಅನುಚಿತವಾಯಿತೆಂದು ಸ್ಪಷ್ಟವಾಗಿ ಒಪ್ಪಿಕೊಂಡ್ರು. ಕಮಲಮ್ಮ ಬಯಸಿದಂತೆ ಬಾಣಂತನ ಅವರ ಮನೆಯಲ್ಲಿಯೇ ಆಯಿತು. ವಂಶೋದ್ಧಾರಕನಾದ ಗಂಡು ಮಗು ಹುಟ್ಟಿದ.
ಭೈರಪ್ಪ ಸಂಸಾರ ಸಮೇತವಾಗಿ ಮೊಮ್ಮಗನ ದರ್ಶನಕ್ಕೆ ದಯಮಾಡಿದರು. ಎಲ್ಲರೂ ಮಗುವನ್ನು ಆಶೀರ್ವದಿಸಿ ಸಣ್ಣ ಪುಟ್ಟ ಉಡುಗೊರೆಗಳನ್ನಿತ್ತು ಪಾಪಣ್ಣನಿಂದ ಮರ್ಯಾದೆ ಮಾಡಿಸಿಕೊಂಡು ಊರಿಗೆ ಮರಳಿದರು. ಮೂರು ತಿಂಗಳು ತುಂಬಿದೊಡನೆಯೇ ತಾನೇ ಬಂದು ಕರೆದುಕೊಂಡು ಹೋಗುವುದಾಗಿ ರಾಮಯ್ಯ ಮಾತು ಕೊಟ್ಟ. ಮೂರು ತಿಂಗಳು ಕಳೆಯಿತು. ಬೀಗರಿಂದ ಕಾಗದ ಪತ್ರವೇ ಇಲ್ಲ. ನಾಲ್ಕನೆಯ ತಿಂಗಳೂ ಆಯಿತು. ಐದನೇ ತಿಂಗಳಲ್ಲಿ ಬಂದು ಕರೆದುಕೊಂಡು ಹೋಗುತ್ತಾರೆಂದು ಪಾಪಣ್ಣ ನಂಬಿದ್ದ. ಐದನೇ ತಿಂಗಳು ಕಳೆದು ಹೋಯಿತು. ಅವನ ಪತ್ರಗಳಿಗೆ ಭೈರಪ್ಪನಿಂದಾಗಲಿ ರಾಮಯ್ಯನಿಂದಾಗಲಿ ಉತ್ತರ ಇಲ್ಲ. ಪಾಪಣ್ಣ ಕಾರಣ ತಿಳಿಯದೆ ಕಳವಳಕ್ಕೀಡಾದ. ತಾನೇ ಖುದ್ದಾಗಿ ಮತ್ತೊಂದು ಕಾಗದ ಬರೆದ. ಲಕ್ಷ್ಮಮ್ಮ ಅನ್ನ ನೀರು ಬಿಟ್ಟಿರುವುದನ್ನು ಪರ್ಯಾಯವಾಗಿ ತಿಳಿಸಿದ. ಅದಕ್ಕೆ ಉತ್ತರ ಬಂತು. ಪತ್ರ ಓದಿದವನಿಗೆ ಬಾರದಿದ್ದರೆ ಚೆನ್ನಾಗಿರ್ತಿತ್ತಲ್ವ ಎಂದು ಪಾಪಣ್ಣ ಯೋಚಿಸುವಂತಾಯಿತು. ಕಾಗದವನ್ನು ಕೈಯಲ್ಲಿ ಹಿಡಿದು ಪಂಡಿತರ ಮನೆಗೆ ಓಡಿದ. ಭೈರಪ್ಪನ ಕಾಗದ ನೋಡಿ ಪಂಡಿತರು ಗಾಬರಿಯಾದರು. ತಮ್ಮ ಅಧೈರ್ಯವನ್ನು ತೋರುಗೊಡದೆ, ಸಾಹುಕಾರರೇ, ನಾಳೆ ಕಾರ್ ಸಿದ್ಧಗೊಳಿಸಿ, ನಾನು ಕುಲವನ ತನಕ ಹೋಗ್ಬರ್ತೇನೆ ಎಂದರು. ಮಾರನೇ ದಿನ ಬೆಳಿಗ್ಗೆ ಭೈರಪ್ಪನ ಮನೆಗೆ ಹೊರಟರು. ಪಂಡಿತರ ಪರಿಚಯ ಭೈರಪ್ಪನಿಗೆ ಪಾಪಣ್ಣನ ಮನೆಯಲ್ಲಾಗಿತ್ತು. ಇದ್ದಕ್ಕಿದ್ದಂತೆ ಅವರು ಬಂದದ್ದನ್ನು ಕಂಡು ಉಪಚಾರ ಮಾಡಿ ಒಳಗೆ ಬರಮಾಡ್ಕೊಂಡ. ಹಾಲು ಹಣ್ಣು ತಂದು ಎದುರಿಗಿಟ್ಟು ತೆಗೆದುಕೊಳ್ಳಿ ಸ್ವಾಮಿ ಎಂದು ಹೇಳಿದ. ಪಂಡಿತರು ಊಹು ಎಂದರು. ಶಾನ್ಭೋಗರ ಮನೆಯಲ್ಲಿ ಊಟದ ವ್ಯವಸ್ಥೆ ಮಾಡಿಸುತ್ತೇನೆ, ಭೋಜನ ತೀರಿಸಿಕೊಳ್ಳಿ ಎಂದ. ಪಂಡಿತರು ಒಂದು ಪಂಚಪಾತ್ರ ಗಂಗಾಮೃತ ಕೂಡ ಮುಟ್ಟಲ್ಲ. ಯಾಕೆ ಸ್ವಾಮಿ ಹೀಗೆ ಮಾಡ್ತೀರಾ? ಇನ್ನೇನು ಮಾಡಬೇಕು ಗೌಡ್ರೆ, ನೀವು ಮಾಡಿರುವ ಅನ್ಯಾಯಕ್ಕೆ ಮತ್ತೇನು ಮಾಡಬೇಕು ಹೇಳಿ? ನಾನೇನು ಅನ್ಯಾಯ ಮಾಡಿದ್ದೇನೆ ಸ್ವಾಮಿ? ನಮ್ಮ ಅಮ್ಮಯ್ಯ ಏನು ತಪ್ಪು ಮಾಡಿದ್ದಾಳೆ ಹೇಳಿ? ನೀವು ರಾಮಯ್ಯ ಯಾವ ಕಾರಣಕ್ಕೆ ಅವಳನ್ನು ಮನೆಗೆ ಬರಮಾಡ್ಕೊಂಡಿಲ್ಲ? ಸೊಗಸಾಗಿ ಮೊಮ್ಮಗ ಸೊಸೆಯನ್ನು ಬರಮಾಡಿಕೊಂಡು ಸುಖವಾಗಿರೋದು ಬಿಟ್ಟು ಇಲ್ಲದ ಕಾರ್ಪಣ್ಯ ಪಡುತ್ತಿದ್ದೀರಿ. ಹೇಳಿ, ಅವಳಾಗಲಿ ಸಾಹುಕಾರರಾಗಲಿ ಏನು ಅನ್ಯಾಯ ಮಾಡಿದ್ರು? ಆ ಮಾತು ಬೇಡಿ ಸ್ವಾಮಿ, ನಾವು ಆ ಸಂಬಂಧ ಮಾಡಿದ್ದು ನಮ್ಮ ತಪ್ಪು. ಪಾಪಣ್ಣನವರನ್ನು ಯಾಕೆ ಆಕ್ಷೇಪಿಸೋಣ? ನೀವು ವಿಧಿಸ್ತಾ ಇರುವ ಶಿಕ್ಷೆ ನಿರಪರಾಧಿ ಹೆಣ್ಣಿಗೆ. ಸ್ಪಷ್ಟವಾಗಿ ಹೇಳಿ, ಅವಳು ಮಾಡಿದ ಮಹಾ ಅಪರಾಧವೇನು ಹೇಳಿ ಅಂತಿದ್ದೀನಲ್ಲ. ಅವಳ ನೀತಿ ಚೆನ್ನಾಗಿಲ್ಲ. ಅವಳು ಹೆತ್ತಿರುವ ಮಗು ನಮ್ಮ ರಾಮಯ್ಯನದ್ದಲ್ಲ, ಇನ್ಯಾರದ್ದು? ಅದು ಅವಳೇ ಹೇಳಬೇಕು. ನಿಮ್ಮ ಮಾತಿಗೇನು ಆಧಾರ? ಮಗುವನ್ನು ನೋಡಿ, ಅದು ತಾಯಿ ಹಾಗೂ ಇಲ್ಲ, ತಂದೆ ಹಾಗೂ ಇಲ್ಲ. ಪಂಡಿತರು ಗಹಗಹಿಸಿ ನಕ್ಕು ಬಿಟ್ರು. ಭೈರಪ್ಪನ ಮುಖ ಇಂಗು ತಿಂದ ಕಪಿ ಹಾಗಾಯಿತು. ಯಾಕೆ ಸ್ವಾಮಿ ಎಂದು ಕೇಳಿದ. ಭೈರಪ್ಪ, ಹಳ್ಳಿ ಜನ, ನಿಮಗೆ ಬುದ್ಧಿ ಇಲ್ಲ ಎಂದು ಹೇಳಿದ್ರೆ ಕೋಪ ಮಾಡ್ಕೋಬೇಡಿ. ಹೇಳಿ, ನೀವು ರಾಮಯ್ಯ ನನ್ನ ಜೊತೆ ಬನ್ನಿ. ಎಲ್ಲಿಗೆ ಸ್ವಾಮಿ? ನಾನು ಕರೆದುಕೊಂಡು ಹೋದ ಕಡೆಗೆ. ಆಗ್ಲಿ ಎಂದು ಭೈರಪ್ಪ ಎದ್ದ.
ಪಂಡಿತರು ಅವನನ್ನು ಕೂಗಿ ಹಾಲು ಹಣ್ಣು ತೆಗೆದುಕೊಂಡು ಬನ್ನಿ ಎಂದರು. ಭೈರಪ್ಪ ಸಂತೋಷದಿಂದ ಹಾಲು ಹಣ್ಣು ನೀಡಿದ. ಪಂಡಿತರು ಅದನ್ನು ತಿಂದು ಕುಡಿದು ತೇಗಿದರು. ಕಾರಿನಲ್ಲಿ ಭೈರಪ್ಪ ರಾಮಯ್ಯನನ್ನು ಕೂಡಿಸಿಕೊಂಡು ನೇರವಾಗಿ ತಮ್ಮ ಮನೆಗೆ ಬಂದರು. ಪಂಡಿತರ ಮನೆ, ಅವರ ಔಷಧಗಳ ಕಬಾಟುಗಳು, ಅದಕ್ಕೂ ಹೆಚ್ಚಿನ ಪುಸ್ತಕದ ಕಪಾಟುಗಳನ್ನು ಕಂಡು ಭೈರಪ್ಪ ಬೆರಗಾದ. ಈತ ಅಳಲೇಕಾಯಿ ಪಂಡಿತನಲ್ಲವಯ್ಯ, ನಿಜವಾದ ಪಂಡಿತನೆಂದು ಮಗನಿಗೆ ಗುಸುಗುಟ್ಟಿದ. ಪಂಡಿತರು ಪುಸ್ತಕದ ಕಪಾಟಿನಲ್ಲಿ ಕೈಯಾಡಿಸಿ ಒಂದು ದಪ್ಪ ಹೊತ್ತಗೆಯನ್ನು ತೆಗೆದು ಅದರ ಒಂದು ಪುಟ ಹುಡುಕಿ, ರಾಮಯ್ಯ ಇದನ್ನು ಓದು ಎಂದರು. ನೀವೇ ಓದಿ ಅರ್ಥ ಹೇಳಿ ಸ್ವಾಮಿ ಎಂದ ಭೈರಪ್ಪ. ಇಂಗ್ಲಿಶಿನ ಮೂಲ ಓದಿ ಪಂಡಿತರು ಅರ್ಥ ವಿವರಿಸಿದರು. ಇದು ಬ್ರಿಟಿಷ್ ಮೆಡಿಕಲ್ ಸೊಸೈಟಿ ಜರ್ನಲ್ ಒಂದು ಕೇಸ್ ಕೊಟ್ಟಿದೆ. ಜಾನ್ ಅವನ ಹೆಂಡತಿ ಪಿಲ್ಲಿಸ್ ಬಗ್ಗೆ ವಿಶ್ವಾಸವಾಗಿದ್ದರು. ಪಿಲ್ಲಿಸ್ ಗರ್ಭಿಣಿಯಾಗಿ ಒಂದು ಮಗು ಹೆತ್ತಳು. ಅದು ಜಾನ್ ಪಿಲ್ಲಿಸ್ ಇಬ್ಬರ ಹಾಗೂ ಇರಲಿಲ್ಲ, ನೀಗ್ರೋ ಆಗಿತ್ತು. ಜಾನ್ಗೆ ಹೆಂಡತಿಯ ಶೀಲದ ಮೇಲೆ ಅನುಮಾನ ಬಂದು ಡೈವೋರ್ಸ್ಗೆ ಅರ್ಜಿ ಹಾಕಿದ. ಕೇಸು ವಿಚಾರಣೆಗೆ ಬಂದಾಗ ಪ್ರಸಿದ್ಧ ಕಾಮಶಾಸ್ತ್ರಿಗಳು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡಿದ್ರು. ನಡೆದಿದ್ದು ಇಷ್ಟೇ, ಪಿಲ್ಲಿಸ್ ನಿರಪರಾಧಿ, ವ್ಯಭಿಚಾರಿಯಲ್ಲ. ಜಾನ್ನ ಮಲಗುವ ಮನೆಯಲ್ಲಿ ಒಂದು ನೀಗ್ರೋ ಮಗುವಿನ ಚಿತ್ರವಿತ್ತು. ಪಿಲ್ಲಿಸ್ ಅದನ್ನು ನಿತ್ಯ ನೋಡ್ತಾ ಇದ್ಲು. ಅದೇ ಚಿತ್ರ ಅವಳ ಗರ್ಭದ ಮೇಲೂ ಮೂಡಿತು. ಹುಟ್ಟಿದ ಮಗು ನೀಗ್ರೋ ಚಿತ್ರದ ಪ್ರತಿರೂಪವಾಯಿತು. ಅನುಮಾನ ಪರಿಹಾರವಾಗಿ ಜಾನ್ ತನ್ನ ಡೈವೋರ್ಸ್ ಅರ್ಜಿಯನ್ನು ವಾಪಸ್ ತೆಗೆದುಕೊಂಡ. ಭೈರಪ್ಪ ರಾಮಯ್ಯ ಯೋಚಿಸುತ್ತಾ ಕುಳಿತರು. ನಿನ್ನ ಡೈವೋರ್ಸ್ ಅರ್ಜಿ ವಾಪಸ್ ತೆಗೆದುಕೊಳ್ಳುತ್ತೀಯೋ ರಾಮಯ್ಯ ಎಂದರು ಪಂಡಿತರು. ಇದು ಹಾಗೇ ಆಗಿದೆಯೇ ಸ್ವಾಮಿ ಎಂದು ಭೈರಪ್ಪ ಕೇಳಿದ. ನೋಡಿ ಗೌಡ್ರೆ, ಲಕ್ಷ್ಮಮ್ಮ ನನ್ನ ಮಗು ಇದ್ದ ಹಾಗೆ. ಅವಳನ್ನು ಚಿಕ್ಕವಳಿಂದ ನಾನು ಆಡಿಸಿದ್ದೇನೆ. ಬ್ರಾಹ್ಮಣ ಬ್ರಹ್ಮಗಂಟು ಹಿಡಿದು ಪ್ರಮಾಣ ಮಾಡ್ತೇನೆ. ಹುಡುಗಿ ನಿರಪರಾಧಿ. ಪಾಪಣ್ಣನವರ ಮನೆಗೆ ನಾನೇ ವೈದ್ಯ. ಅವರ ವಹಿವಾಟನ್ನೆಲ್ಲ ನನಗೆ ಚೆನ್ನಾಗಿ ಗೊತ್ತು. ತುಂಬ ಮರ್ಯಾದಸ್ಥ ಜನ ಪಾಪ. ಅವರಿಗೆ ಸರಿಯಾದ ಮಗಳು ಲಕ್ಷ್ಮಮ್ಮ. ಇನ್ನೂ ಅನುಮಾನವಿದೆಯೇ ಹೇಳಿಬಿಡಿ. ಏನ್ ಹೇಳ್ತೀಯೋ ರಾಮಯ್ಯ ಎಂದರು ಗೌಡರು. ನೀವು ಹೇಗೆ ಹೇಳಿದ್ರೆ ಹಾಗೇ ಅಪ್ಪಾಜಿ. ಈಗ ನಮ್ಮನ್ನು ಏನ್ ಮಾಡು ಅನ್ನುತ್ತೀರಿ ಪಂಡಿತರೇ? ಹೇಳಿ, ನಿಮ್ಮ ಬೀಗರ ಮನೆಗೆ ಹೋಗೋಣ. ಗೌಡರು ಮರು ಮಾತನಾಡದೆ ತಲೆಗೆ ಸಿಂಬಿ ಏರಿಸಿದರು. ರಾಮಯ್ಯನು ಎದ್ದ. ಗೌಡರು ಕೈ ಮುಗಿದು, ಪಂಡಿತರೇ, ನಮ್ಮದು ಅಪರಾಧವಾಯಿತು. ದೊಡ್ಡವರು ನೀವು ಕ್ಷಮಿಸಬೇಕು. ತಪ್ಪು ಕಾಣಿಕೆ ಒಪ್ಪಿಸ್ತೇವೆ. ತಪ್ಪು ಕಾಣಿಕೆ ಅನ್ಬೇಡಿ ಗೌಡ್ರೆ, ವಂಶೋದ್ಧಾರಕ ಹುಟ್ಟಿದ್ದಕ್ಕೆ ಉಡುಗೊರೆ ಎಂದು ಹೇಳಿ ಎಂದು ಅವರನ್ನು ಕರೆದುಕೊಂಡು ಪಾಪಣ್ಣನ ಮನೆಗೆ ಕಾರಿನಲ್ಲಿ ಹೊರಟರು. ಭೈರಪ್ಪ ಹಾಗೂ ಅಳಿಯನನ್ನು ಕಂಡ ಪಾಪಣ್ಣನವರ ಮುಖದಲ್ಲಿ ಸಣ್ಣ ನಗೆ ಬೀರಿತು. ರಾಮಯ್ಯ ಪಾಪಣ್ಣನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ. ತಕ್ಷಣ ತನ್ನ ಹೆಂಡತಿ ಹಾಗೂ ಮಗುವನ್ನು ತನ್ನ ಮನೆಗೆ ಕರೆದುಕೊಂಡು ಹೋದ. ಪಾಪಣ್ಣ, ಕಮಲವ್ವ ಹಾಗೂ ಪಂಡಿತರು ಎಲ್ಲ ಸರಿ ಹೋದದ್ದನ್ನು ಕಂಡು ನಿಟ್ಟುಸಿರಿಟ್ಟರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.